P U C P U C topper ವಿದ್ಯಾರ್ಥಿಗಳು ವೇದಿಕೆಗೆ ಆಗಮಿಸಬೇಕಂತ ಅವರಲ್ಲಿ ವಿನಂತಿ ಮಾಡ್ಕೋತಾರೆ.
ಈಗ ಗಾಣಿಗೆ ಸಮಾಜದ ವತಿಯಿಂದ
ವಿದ್ಯಾರ್ಥಿಗಳು ಮಾತ್ರ, ಪಿ ಯು ಸಿ ಹುಡುಗರು ಮಾತ್ರ ವೇದಿಕೆಗೆ ಆಗಮಿಸಬೇಕು.
ನಡೆಯುತ್ತಿರುವಂಥ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಪರಮ ಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳ ಪಾದಾರಂಗಗಳಲ್ಲಿ ಹಣಿಮಡಿದು ವೇದಿಕೆ ಮೇಲೆ ಸಾನ್ನಿಧ್ಯ ವಹಿಸಿರುವಂಥ ಪರಮ ಪೂಜ್ಯ ಡಾಕ್ಟರ್ ಜಯಬಸವ ಸ್ವಾಮಿಗಳ ಪಾದಾರವಿಂದಲ್ಲಿ ಪಡಮಟ್ಟು, ವೇದಿಕೆ ಮೇಲಿರುವಂಥ ಎಲ್ಲ ಹಿರಿಯ ಮುಖಂಡರಲ್ಲಿಯೂ ವೇದಿಕೆ ಮುಂಭಾಗದಲ್ಲಿರುವಂಥ ನಮ್ಮ ಸಮಾಜದ ಹಿರಿಯರು, ತಾಯಂದಿರು, ತಾಯ ಸೋದರ ಸೋದರಿಯರು, ಪ್ರತಿಭಾ ಪುರಸ್ಕಾರದ ಪುರಸ್ಕಾರವನ್ನು ಪಡಿತಿರುವಂಥ ಪ್ರತಿಭಾ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಸಮಾಜದಲ್ಲಿ ಒಳ್ಳೆ ಒಳ್ಳೆ ವ್ಯಕ್ತಿಗಳನ್ನು ಪಡೆದಿರುವಂಥ ನಮ್ಮ ಸಮಾಜ ಈ ಜಗತ್ತಿನಲ್ಲಿ ಭಾರತವನ್ನ ವಿಶ್ವ ಶ್ರೇಷ್ಠವನ್ನಾಗಿ, ವಿಶ್ವ ಗುರುವನ್ನಾಗಿ ಮಾಡಲಿಕ್ಕೆ ಹೊಂಟಿರುವಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರು ಹುಟ್ಟಿರುವಂಥ ಈ ಸಮಾಜದಲ್ಲಿ ಈ ಸಮಾಜದಲ್ಲಿ ಹುಟ್ಟಿರುವುದಕ್ಕೆ ಹೆಮ್ಮೆ ಅನ್ನಿಸ್ತದೆ. ನಮ್ಮ ಸಮಾಜದಲ್ಲಿ ಎಲ್ಲರನ್ನ ಪ್ರೀತಿಯ ವಿಶ್ವಾಸ ಗೌರವದಿಂದ ನೋಡುವಂಥ ಸಮಾಜ. ನಮ್ಮ ಸಮಾಜದವರು ವಿಶ್ವಾಸಕ್ಕೆ ಇನ್ನೊಂದು ಹೆಸರು ಅಂದ್ರೆ ಗಾಣಿಗರು. ಅತ್ಯಂತ ವಿಶ್ವಾಸವುಳ್ಳವರು. ಯಾರನ್ನ ನಂಬಿರ್ತಾರ ಅವರನ್ನ ದಡಕ್ ಹಚ್ಚುವವರೆಗೂ ಅವರನ್ನ ಕೈ ಬಿಡುವಂತ ಸಮಾಜ ಅಲ್ಲ. ಸಮಾಜದಲ್ಲಿ ನಮ್ಮ ಯುವಕರ ಪಾತ್ರ ಬಹಳ ಅತ್ಯಂತ ಪ್ರಮುಖವಾದದ್ದು. ನಾವು ಚಟದಿಂದ ಮುಕ್ತವಾಗಿ ಈ ಸಮಾಜ ಕಟ್ಟಲಿಕ್ಕೆ ಅತ್ಯಂತ ಶ್ರೇಷ್ಠವಾದ ಶಿಕ್ಷಣವನ್ನು ಪಡೆಯುವುದರೊಂದಿಗೆ ಸಂಸ್ಕಾರವನ್ನು ನೀಡಿರುವಂಥದ್ದು ನಮ್ಮ ಸಮಾಜಕ್ಕೆ ಹೆಮ್ಮೆ ತರುವ ಮಕ್ಕಳಾಗಿ ಈ ಸಮಾಜ ಕಟ್ಟುವಲ್ಲಿ, ಈ ನಾಡು ಕಟ್ಟುವಲ್ಲಿ, ಈ ದೇಶ ಕಟ್ಟುವಲ್ಲಿ ನಮ್ಮ ಪಾತ್ರ ಪ್ರಮುಖವಾಗಿರ್ಬೇಕಂತ ಈ ಯುವಕರಲ್ಲಿ ಮನವಿಯನ್ನು ಮಾಡಿಕೊಂಡು, ಸಮಾಜದಲ್ಲಿ ನಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡುವುದರ ಮುಖಾಂತರ ಈ ದೇಶದಲ್ಲಿ ತಲೆ ಎತ್ತಿ ಬಾಳುವಂತ ಸಂಸ್ಕಾರವನ್ನು ನೀಡುವುದರ ಜೊತೆಗೆ ಇಡೀ ದೇಶದಲ್ಲಿ ನಮ್ಮನ್ನ ಹೆಮ್ಮೆಯಿಂದ ನೋಡಿಕೊಳ್ಳುವಂತೆ ನಮ್ಮ ಪಾಲಕರು, ಹಿರಿಯರು ಮಾರ್ಗದರ್ಶನ ಮಾಡ್ಬೇಕಂತ ಅವರಲ್ಲಿ ವಿನಂತಿಸುತ್ತ, ಬರೇ ರಾಜಕೀಯನೇ ಒಂದು ಉದ್ದೇಶ ಇರದೆ ಅತ್ಯಂತ ಗೌರವಯುತವಾಗಿ ಬಾಳುವಂತೆ ಸಂಸ್ಕಾರವನ್ನು ನೀಡಿ ಈ ಪ್ರಜಾಪ್ರಭುತ್ವದಲ್ಲಿ ಅತ್ಯಂತ ಶ್ರೇಷ್ಠವಾಗಿ ಬದುಕನ್ನು ಸಾಗಿಸಲಿಕ್ಕೆ ಈ ಹಿರಿಯರು ಎಲ್ಲರೂ ಆಶೀರ್ವದಿಸಿ ನಮ್ಮ ಯುವಕರು ಒಳ್ಳೆಯ ಒಂದು ಸಂಘಟನೆಯನ್ನು ಕಟ್ಟಿ ಸಮಾಜವನ್ನ ಅತ್ಯಂತ ಮೇರು ಧ್ವನಿಯಲ್ಲಿ ಸಮಾಜಕ್ಕೆ ಬೇಕಾಗಿರುವಂತ ಒಂದು ಧೈರ್ಯ ಇದನ್ನ ಎಲ್ಲ ಸಮಾಜದ ಯುವಕರು ಈ ಹಂತ ವೇದಿಕೆಯನ್ನ ಮಾಡಿಕೊಟ್ಟಿದ್ದೀರಿ. ಹಿರಿಯರಾದ ಎಲ್ಲರೂ ಅದನ್ನ ಗೌರವಿಸಿ ಮುಂದೆ ನಮ್ಮ ಮಕ್ಕಳಿಗೆ ಮೀಸಲಾತಿಗಾಗಿ, ಮಕ್ಕಳ ಉನ್ನತ ಶಿಕ್ಷಣಕ್ಕಾಗಿ ಯಾವುದೇ ಒಂದು ಕರೆ ಕೊಟ್ಟಾಗ ಎಲ್ಲರೂ ಕೂಡಿ ಒಗ್ಗಟ್ಟಾಗಿ ಧ್ವನಿಯ ಮುಖಾಂತರ ಸರ್ಕಾರಗಳಿಗೆ ಕಿವಿ ಮುಟ್ಟುವ ಹಾಗೆ ನಮ್ಮ ಧ್ವನಿ ಬರಬೇಕಾಗಿ ಈ ಎಲ್ಲ ಬಂದಿರುವಂತ ನಮ್ಮ ಸಮಾಜದ ಬಂಧುಗಳಲ್ಲಿ ವಿನಂತಿಯನ್ನು ಮಾಡಿಕೊಂಡು ಸಮಾಜಕ್ಕಾಗಿ ಉನ್ನತ ಶಿಕ್ಷಣ ಸಲುವಾಗಿ ಒಂದು ಹಾಸ್ಟೆಲ್ ಅಥವಾ ಯಾವುದೇ ಒಂದು ಏನಾರೇ ಮಾಡು ಅವರಿಗೆ ಅನುಕೂಲ ಮಾಡುವಂತ ವ್ಯವಸ್ಥೆ ವೇದಿಕೆ ಮೇಲೆ ಕೂತಂತ ಎಲ್ಲ ಹಿರಿಯರೊಂದಿಗೆ ನಮ್ಮದು ಜವಾಬ್ದಾರಿ ಇದೆ. ನಾವು ಎಲ್ಲರೂ ಕೂಡಿ ಅಂತ ವ್ಯವಸ್ಥೆ ಮಾಡಿ ನಮ್ಮ ಮಕ್ಕಳನ್ನ ಒಳ್ಳೆ ಶಿಕ್ಷಣವಂತರನ್ನಾಗಿ ಮಾಡೋಣ ಅಂತ ಹೇಳಿ ನನ್ನ ಎರಡು ಮಾತುಗಳಿಗೆ ನೀವು ವಿರಾಮವನ್ನು ಕೊಡುತ್ತೇನೆ. ಜೈ ಹಿಂದ್, ಜೈ ಗಾಣಿಗ.
ಧನ್ಯವಾದಗಳು B N B foundation ಅವರಿಗೆ, ಅಧ್ಯಕ್ಷರಿಗೆ. ಈಗ ವಿದ್ಯಾರ್ಥಿಗಳು.